ಸಿಎಂಗೆ ಕಿಕ್ ಬ್ಯಾಕ್ ಕುತ್ತು ಈಗ ತಂದೊಡ್ಡಿದೆ. ಸಿಎಂ ನೆತ್ತಿ ಮೇಲೆ ತೂಗುಗತ್ತಿ ತೂಗ್ತಾ ಇದೆ. muda ಪ್ರಕರಣದಲ್ಲಿ ಈಗಾಗಲೇ ಸಂಕಷ್ಟವನ್ನ ಎದುರಿಸ್ತಾ ಇದ್ರು. ಆದ್ರೆ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಕೊಟ್ಟಿದ್ರು ಕೂಡ ಈಗ ಅವರು ಮತ್ತೆ ಸಂಕಷ್ಟ ಇದೆ. ಯಾಕಂದ್ರೆ ಜಾರಿ ನಿರ್ದೇಶನಾಲಯದಿಂದ ಅವರಿನ್ನೂ ತಪ್ಪಿಸ್ಕೊಂಡಿಲ್ಲ. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಹಗರಣದ ಸುಳಿಗೆ ಈಗ ಸಿಲುಕಿದ್ರ ಸಿಎಂ ಸಿದ್ದರಾಮಯ್ಯನವರು. ಸೈಟ್ ಸಂಕಷ್ಟದ ಬಳಿಕ ಈಗ ಸಿದ್ದುಗೆ ಕಿಕ್ ಬ್ಯಾಕ್ ಸಂಕಷ್ಟ ಎದುರಾಗ್ತಾ ಇದೆ. muda ತನಿಖೆ ಹೊತ್ತಲ್ಲೇ ಮತ್ತೊಂದು ಹಗರಣ ಈಗ ಬಠ ಬಯಲಾಗ್ತಾ ಇದೆ. muda ಕೇಸ್ನಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಕೊಡ್ತು, ಸಿದ್ದರಾಮಯ್ಯನವರಿಗೆ ಕೊಂಚ ರಿಲೀಫು ಸಿಕ್ತು. ಆ ಸಂಭ್ರಮದಲ್ಲಿದ್ದಂತಹ ಸಿದ್ದರಾಮಯ್ಯನವರಿಗೆ ಈಗ ಮತ್ತೆ ಶಾಕ್ ಎದುರಾಗ್ತಾ ಇದೆ. ಮತ್ತೊಂದು ಹಗರಣದ ಸುಳಿಗೆ ಹಾಗಾದ್ರೆ ಸಿದ್ದರಾಮಯ್ಯನವರು ಸಿಲುಕಿದ್ರ? ಈ ಮೂಲಕ ಮತ್ತೊಮ್ಮೆ ಸಿದ್ದರಾಮಯ್ಯನವರ ನೆತ್ತಿ ಮೇಲೆ ತೂಗುಗತ್ತಿ ತೂಗ್ತಾ ಇದೆಯಾ? ಒಂದು ಕಡೆ muda ಸೈಟ್ಗೆ ಸಂಬಂಧಪಟ್ಟಾಗೆ ಸೈಟ್ ವಾಪಸ್ ಕೊಟ್ಟರು ಕೂಡ, ಮುಡಾಕ್ಕೆ ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟರು ಕೂಡ ಆ ಸಂಕಷ್ಟ ಈಗ ಮತ್ತೆ ಬಂದೊದಗಿದೆ. ದೂರುದಾರ ದೂರುದಾರ ಸ್ನೇಹಮಯಿ ಕೃಷ್ಣ ಈಗ ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡಿರೋದ್ರಿಂದ ಇಡಿ ತನಿಖೆಯಿಂದ ತಪ್ಪಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಈಗ ಆ ಸುದ್ದಿ ಹರಿದಾಡ್ತಾ ಇರುವ ಬೆನ್ನಲ್ಲೇ ಸಿದ್ದರಾಮಯ್ಯನವರಿಗೆ ಮತ್ತೊಂದು ಮಗದೊಂದು ಸಂಕಷ್ಟ ಬಂದು ಎಗರಿದೆ ಅಂತಾನೆ ಹೇಳ್ಬೋದು. ನೆತ್ತಿ ಮೇಲೆ ತೂಗುಗತಿ ತೂಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗ ಆಲ್ರೆಡಿ ಸೈಟ್ ಸಂಕಷ್ಟದಿಂದ ಏನೋ ಕೊಂಚ ರಿಲೀಫ್ ಸಿಕ್ಕಿದೆ ಅಂದ್ರೆ ಸಿದ್ದರಾಮಯ್ಯನವರಿಗೆ ಆ್ಯಂಡ್ ಅವರ ಫ್ಯಾಮಿಲಿಗೆ. ಇವರ ಪತ್ನಿ ಏನಿದಾರಲ್ಲ ಪಾರ್ವತಮ್ಮ, ಅವರ ಹೆಸರಲ್ಲಿ ಹದಿನಾಲ್ಕು ಸೈಟ್ಗಳಿತ್ತು. ಆ ಸೈಟ್ಗಳಿಗೆ ಆಲ್ರೆಡಿ ಈಗ ಮುಡಾಕ್ಕೆ ಕೊಟ್ಟಿದ್ರು ಕೂಡ ಈಗ ಕಿಕ್ ಬ್ಯಾಕ್ ಸಿದ್ದರಾಮಯ್ಯನವರು ಕಿಕ್ ಬ್ಯಾಕ್ ಪಡ್ಕೊಂಡಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐನೂರು ಕೋಟಿಯ ಕಿಕ್ ಬ್ಯಾಕ್ ಅಂತಾನೆ ಈಗ ಸಾಕಷ್ಟು ಈಗ ಸುದ್ದಿ ಆಗ್ತಾ ಇದೆ. ಮತ್ತೊಬ್ಬ ಸಾಮಾಜಿಕ ಕಾರ್ಯಕರ್ತ ಈಗ ದೂರನ್ನ ಕೊಟ್ಟಿದ್ದಾರೆ. ಏನಿದು ಕಿಕ್ ಬ್ಯಾಕ್ ಹಾಗಾದ್ರೆ? ಬೆಂಬಿಡದೆ ಕಾಡ್ತಾ ಇರುವಂತಹ ಈ ಸಂಕಷ್ಟಗಳು ಯಾಕೆ ಸಿದ್ದರಾಮಯ್ಯನವರಿಗೆ? ಸಿದ್ದರಾಮಯ್ಯನವ್ರನ್ನ ಬೆಂಬಿಡದೆ ಭೂ ಹಗರಣಗಳ ಉರುಳು ಈಗ ಸಿಕ್ಕಾಕೊಳ್ತಾ ಇದ್ದಾವೆ. ಅಶ್ವವೇಗದಲ್ಲಿ ಸಿಎಂಗೆ ಸಂಬಂಧಿಸಿದ ಅತಿ ದೊಡ್ಡ ಸುದ್ದಿ ನಿಮ್ಮ ಅಶ್ವವೇಗ ಬ್ರೇಕ್ ಮಾಡ್ತಾ ಇದೆ. ಸಿಎಂಗೆ ಸಂಬಂಧಿಸಿದಂತಹ ಅತಿ ದೊಡ್ಡ ಸುದ್ದಿ, ದಾಖಲೆ ಸಮೇತ ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ ನಿಮ್ಮ ಅಶ್ವವೇಗ ವಾಹಿನಿ. ಗಣಿ ಗುತ್ತಿಗೆ ನವೀಕರಣಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಪಡೆದ್ರ ಹಾಗಾದ್ರೆ ಸಿದ್ದರಾಮಯ್ಯನವರು? ಐನೂರು ಕೋಟಿ, ಒಂದಲ್ಲ ಎರಡಲ್ಲ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಐನೂರು ಕೋಟಿ ಕಿಕ್ ಬ್ಯಾಕ್ ಪಡೆದ ಆರೋಪ ಕೇಳಿ ಬರ್ತಾ ಇದೆ. muda ಬೆನ್ನಲ್ಲೇ ಸಿದ್ದರಾಮಯ್ಯನವರಿಗೆ ಬೆಂಬಿಡ್ತಾ ಇದೆ ಭೂ ಹಗರಣ ಸಂಕಷ್ಟ. ನಿಮ್ಮ ಅಶ್ವವೇಗದಲ್ಲಿ ಸಿಎಂಗೆ ಸಂಬಂಧಿಸಿದ ಅತಿ ದೊಡ್ಡ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ. ದಾಖಲೆ ಸಮೇತ ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ ಅಶ್ವವೇಗ. ಗಣಿ ಗುತ್ತಿಗೆ ನವೀಕರಣಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದ್ರ ಹಾಗಾದ್ರೆ ಸಿದ್ದರಾಮಯ್ಯನವರು? ಇಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಅನ್ನ ಪಡೆದ್ರ.
ಗಣಿ ಗುತ್ತಿಗೆ ನವೀಕರಣ ಮಾಡುವ ನೆಪದಲ್ಲಿ ಐನೂರು ಕೋಟಿ ರೂಪಾಯಿ ಸಿದ್ದರಾಮಯ್ಯನವರು ಕಿಕ್ ಬ್ಯಾಕ್ ಪಡೆದ್ರ. ಇಲ್ಲಿ ಸಾಮಾಜಿಕ ಕಾರ್ಯಕರ್ತ ಕೊಟ್ಟಿರುವಂತಹ ದೂರಿನ ಅನ್ವಯ ರಾಜ್ಯಪಾಲರಿಗೆ ಈಗ ದೂರನ್ನ ಕೊಟ್ಟಿದ್ದಾರೆ. ರಾಮಮೂರ್ತಿ ಗೌಡ ರಾಮಮೂರ್ತಿ ಗೌಡ ಆಲ್ರೆಡಿ ಈಗ ದೂರನ್ನ ಕೊಟ್ಟಿದ್ದಾರೆ. ಎಸ್, ಅಶ್ವವೇಗದಲ್ಲಿ ಸಿಎಂಗೆ ಸಂಬಂಧಿಸಿದ ಅತಿ ದೊಡ್ಡ ಸುದ್ದಿ ಈಗ ಬಿತ್ತರಾಗ್ತಾ ಇದೆ, ಬ್ರೇಕ್ ಆಗ್ತಾ ಇದೆ. ನಿಮ್ಮ ಅಶ್ವವೇಗ ವಾಹಿನಿ ಸ್ಫೋಟಕ ಸುದ್ದಿಗಳನ್ನ ಈ ಹಿಂದೆ ಹಲವಾರು ಸ್ಫೋಟಕ ಸುದ್ದಿಗಳನ್ನ ಬ್ರೇಕ್ ಮಾಡಿತ್ತು, ಈಗಲೂ ಕೂಡ ಬ್ರೇಕ್ ಮಾಡ್ತಾ ಇದೆ. ಆದರೆ ಬ್ರೇಕ್ ಮಾಡುವಾಗ ದಾಖಲೆಗಳಿಲ್ಲದೆ ಯಾವ ಸುದ್ದಿನೂ ಕೂಡ ಬ್ರೇಕ್ ಮಾಡಲ್ಲ. ನಿಮ್ಮ ಅಶ್ವವೇಗ ವಾಹಿನಿ ದಾಖಲೆ ಸಮೇತ ಸ್ಫೋಟಕ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಬೆಂಬಿಡದೆ ಈ ಭೂ ಹಗರಣಗಳು ಕಾಡ್ತಾ ಇದ್ದಾವೆ. ಇದು ಗಣಿ ಗುತ್ತಿಗೆ ನವೀಕರಣಕ್ಕೆ ಐನೂರು ಕೋಟಿ ಕಿಕ್ ಬ್ಯಾಕ್ ನಿಜಕ್ಕೂ ಇಲ್ಲಿ ಸಿದ್ದರಾಮಯ್ಯನವರು ಪಡೆದಿದ್ದಾರಾ? ಸಿದ್ದರಾಮಯ್ಯನವರ ವಿರುದ್ಧ ಐನೂರು ಕೋಟಿ ಕಿಕ್ ಬ್ಯಾಕ್ ಪಡೆದಿರುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಯಾವಾಗ ಈ ಘಟನೆ ಆಯಿತು? ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅದೇ ಅವಧಿಯಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ ಮಾಡಿದ್ರು ಸಿದ್ದರಾಮಯ್ಯನವರು. ಹರಾಜು ಹಾಕಬೇಕಾಗಿತ್ತು, ಆದ್ರೆ ಹರಾಜು ಹಾಕಲಿಲ್ಲ, ನವೀಕರಣ ಮಾಡ್ತಾರೆ. ಹರಾಜು ಹಾಕುವ ಬದಲಿಗೆ ನವೀಕರಣ ಮಾಡ್ತಾರೆ ಸಿದ್ದರಾಮಯ್ಯನವರು. ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಸಿದ್ದರಾಮಯ್ಯನವರು ಅಂತ ಆರೋಪ ಕೇಳಿ ಬರ್ತಾ ಇದೆ. ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ರಾಜ್ಯಪಾಲರಿಗೆ ದೂರನ್ನ ಕೊಡಲಾಗಿದೆ. ಈ ಹಿಂದೆ muda ವಿಚಾರದಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿ ಗುತ್ತಿಗೆ ನವೀಕರಣ, ಹರಾಜು ಹಾಕಬೇಕಾದಂತಹ ಗಣಿ ಗುತ್ತಿಗೆಯನ್ನ ನವೀಕರಣ ಮಾಡ್ತಾರೆ ಸಿದ್ದರಾಮಯ್ಯನವರು. ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಪ್ರತಿಫಲವಾಗಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಸಿದ್ದರಾಮಯ್ಯನವರು ಅಂತ ಆರೋಪ ಕೇಳಿ ಬರ್ತಾ ಇದೆ. ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೂ ಕೂಡ ಈಗಾಗಲೇ ಅನುಮತಿಯನ್ನ ಕೋರಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ದೂರನ್ನ ಕೂಡ ಕೊಡಲಾಗಿದೆ. ಇದು ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಂತಹ ಪೀರಿಯಡ್ ಅಲ್ಲಿ. ಎಸ್, ಒಂದು ಭಾಗದಲ್ಲಿ ಸಿದ್ದರಾಮಯ್ಯನವರು, ಮತ್ತೊಂದು ಭಾಗದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಈಗ ಗಮನಿಸ್ತಾ ಇದ್ದೀರಾ. ಅಲ್ಲಿ ಡಾಕ್ಯುಮೆಂಟ್ಸ್ ಅಲ್ಲೂ ಕೂಡ ಅಲ್ಲಿ ಏನೀಗ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ದೂರು ಸಲ್ಲಿಕೆ ಆಗಿದೆಯಲ್ಲ, ಒಂದಿಷ್ಟು ಡೀಟೇಲ್ಸ್ಗಳನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ದೂರುದಾರ ಮೆನ್ಷನ್ ಮಾಡಿದ್ದಾರೆ ಹೇಗೇಗಾಯ್ತು ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂತಹ ಕಾಲದಲ್ಲಿ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಅದೇ ಎರಡು ವರ್ಷ, ಎರಡ್ ಸಾವಿರದ ಹದಿಮೂರು ಅಂದ್ರೆ ಒಂದು ಎರಡು ವರ್ಷ ಆದ್ಮೇಲೆ ಈ ತರ ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಹರಾಜು ಹಾಕಬೇಕಾಗಿತ್ತು, ಆದರೆ ಅದನ್ನು ನವೀಕರಣ ಮಾಡ್ತಾರೆ. ನವೀಕರಣ ಮಾಡಿದಕ್ಕೆ ಪ್ರತಿಫಲವಾಗಿ ಕಿಕ್ ಬ್ಯಾಕ್ ಅನ್ನು ಪಡ್ಕೊಳ್ತಾರೆ ಅಂತ ಅವ್ರ ಮೇಲೆ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಇದು ಸಾಮಾನ್ಯ ಆರೋಪ ಅಲ್ಲ, ತಳ್ಳಿ ಹಾಕುವಂಥ ಆರೋಪ ಅಲ್ಲ, ಇದು ಗಂಭೀರವಾದಂತಹ ಆರೋಪ. muda ಹಗರಣದಲ್ಲೂ ಅವರೇನು ಸಂಕಷ್ಟದಿಂದ ಪಾರಾಗಿಲ್ಲ. ಲೋಕಾಯುಕ್ತ ಏನೋ ಬಿ ರಿಪೋರ್ಟ್ ಕೊಟ್ಟಿರ್ಬೋದು, ಆದರೆ ಜಾರಿ ನಿರ್ದೇಶನಾಲಯ ಇ ಡಿ ಈಗ ತನಿಖೆಯನ್ನು ಕೈಗೆತ್ತಿಕೊಂಡಾಗ ಮತ್ತೆ ಅದರಿಂದ ಹೇಗಪ್ಪ ಪಾರಾಗೋದು ಅಂತ ಚಿಂತನೆಯನ್ನು ನಡೆಸ್ತಾ ಇದ್ರು. ಅದರಿಂದ ಏನು ರಿಲೀಫ್ ಆಗಿರಲಿಲ್ಲ ಅವರು muda ಹಗರಣದಿಂದ. ಬಿ ರಿಪೋರ್ಟ್ ಕೊಟ್ಟ ತಕ್ಷಣ ಅದೇನು ತಕರಾರು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ತಕರಾರು ಅರ್ಜಿ ಸಲ್ಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಮತ್ತೆ ಟೆನ್ಷನ್ ಶುರುವಾಗಿತ್ತು ಸಿದ್ದರಾಮಯ್ಯನವರಿಗೆ. ಈಗ ಆ ಟೆನ್ಷನ್ ಬೆನ್ನಲ್ಲೇ ಡಬಲ್ ಟೆನ್ಷನ್ ಈಗ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತು ದುರ್ಗದ್ದು ಕೊಡ್ತಾ ಹೋಗ್ತಾರೆ. ಡೆಸ್ಕ್ ಇಂದ ಈಗ ಜಾಯ್ನ್ ಆಗ್ತಾ ಇದ್ದಾರೆ ಲೈವ್ ಅಲ್ಲಿ. ಎಸ್ ಹನುಮಂತು, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರಿಗೆ ಭೂ ಹಗರಣದ ಸಂಕಷ್ಟ ಬೆಂಬಿಡದೆ ಕಾಡ್ತಾ ಇದೆ, ನೆತ್ತಿ ಮೇಲೆ ತೂಗುಗತ್ತಿ ತೂಗ್ತಾ ಇದೆ. muda ಹಗರಣದಿಂದನೂ ಕೂಡ ಅವರು ಕೊಂಚ ರಿಲೀಫ್ ಸಿಕ್ಕಿದ್ರು ಕೂಡ ಇಡಿಯಿಂದ ಇನ್ನೂ ಕೂಡ ಅವರಿಗೆ ರಿಲೀಫ್ ಸಿಕ್ಕಿಲ್ಲ. ಅದ್ರ ಜೊತೆಗೆ ಈಗ ಮತ್ತೊಬ್ಬ ದೂರುದಾರ ಸಾಮಾಜಿಕ ಕಾರ್ಯಕರ್ತ ಈಗ ದೂರನ್ನ ಕೊಟ್ಟಿದ್ದಾರೆ. ಇದು ಕಿಕ್ ಬ್ಯಾಕ್ ಪ್ರಕರಣ, ಕಿಕ್ ಬ್ಯಾಕ್ ಪಡ್ಕೊಂಡಿದ್ದಾರೆ ಗಣಿ ನವೀಕರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಏನೆಲ್ಲ ಹೆಚ್ಚಿನ ಡೀಟೇಲ್ ಸಿಗ್ತಾ ಇದೆ ಹನುಮಂತು?
ಸಚಿನ್, ಸಿ ಎಂ siddaramaiah ಅವರಿಗೆ ಈ ಬಾರಿಯ ಅಧಿಕಾರ ಅವಧಿ ಅಷ್ಟು ಸುಲಭವಾಗಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸ್ಪಷ್ಟ ಆಗ್ತಾ ಇದೆ. ಯಾಕೆಂತಂದು ಹೇಳಿದ್ರೆ ಅವರ ವಿರುದ್ಧ ಈಗ ಕೇಳಿ ಬರ್ತಾ ಇರುವಂತಹ ಗಂಭೀರವಾದಂತಹ ಎರಡನೇ ಆರೋಪ. ಮೊದಲನೇ ಆರೋಪ muda ಪ್ರಕರಣದ ವಿಚಾರದಲ್ಲಿ ಒಂದು ರಾಜಕೀಯ ಹೋರಾಟ, ಮತ್ತೊಂದು ಕಡೆಗೆ ಕಾನೂನಾತ್ಮಕ ಹೋರಾಟವನ್ನು ಈ ಕ್ಷಣಕ್ಕೂ ಕೂಡ ಸಿ ಎಂ siddaramaiah ಅವರ ಮಾಡ್ತಾ ಇದ್ದಾರೆ. ಅದರ ತೀವ್ರತೆ ಒಂದು ಸ್ವಲ್ಪ ಕಡಿಮೆ ಆಗಿರ್ಬೋದು. ಆದರೆ ಕಳೆದ ಆರೇಳು ತಿಂಗಳಿಂದನೂ ಕೂಡ muda ಪ್ರಕರಣದಲ್ಲಿ ಸಿ ಎಂ siddaramaiah ಅವರಿಗೆ ಒಂದಲ್ಲ ಒಂದು ಟೆನ್ಷನ್, ಒಂದಲ್ಲ ಒಂದು ಟೆನ್ಷನ್ಗಳು ಇದ್ದೇ ಇತ್ತು. ಒಂದು ಕಡೆಗೆ ರಾಜೀನಾಮೆಗೆ ಒತ್ತಾಯಗಳು ಕೇಳಿಬಂದಿತ್ತು, ಮತ್ತೊಂದು ಕಡೆಗೆ ಕಾನೂನಾತ್ಮಕವಾಗಿ ಹೋರಾಟಗಳನ್ನು ಕೂಡ ಮಾಡಿದ್ರು. ಆದಾಗ್ಯೂ ಕೂಡ ಒಂದಷ್ಟು ರಿಲೀಫ್ ಸಿಕ್ಕರೂ ಕೂಡ ಇಡಿ ಕೂಡ ಇಡಿ ಆ ವಿಚಾರಣೆಯನ್ನು ಮಾಡಲಿಕ್ಕೆ ಸಾಕಷ್ಟು ಈಗ ಮುಂದಾಗಿರೋದು. ಈಗ ಮತ್ತೊಂದು ಗಂಭೀರವಾದಂಥ ಆರೋಪ ಏನಂತಂದು ಹೇಳಿದ್ರೆ, ಇಂದಿನ ಕಳೆದ ಅವಧಿಯಲ್ಲಿ ಅಂದರೆ ಎರಡು ಸಾವಿರದ ಹದಿನೈದರ ಹೊತ್ತಿನಲ್ಲಿ ಗಣಿ ಏನು ನವೀಕರಣ ಲೈಸೆನ್ಸ್ ನವೀಕರಣ ಮಾಡುವಂಥ ವಿಚಾರಕ್ಕೆ ಕಿಕ್ ಬ್ಯಾಕ್ ಅನ್ನು ಪಡೆದಿದ್ದಾರೆ ಅನ್ನುವಂಥ ಆರೋಪ, ಗಂಭೀರವಾದಂಥ ಆರೋಪವನ್ನು ಈಗ ರಾಮಮೂರ್ತಿ ಗೌಡ ಅನ್ನುವಂಥವ್ರು ಮಾಡಿರುವಂಥದ್ದು. ಆ ಆರೋಪದ ಹಿನ್ನೆಲೆ ಏನು, ಅದರ ಚರ್ಚೆ ಏನು ಅನ್ನೋಂಥದ್ದು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾಕೆಂತಂದು ಹೇಳಿದ್ರೆ, ಇವರು ಮಾರ್ಚ್ ನಾಲ್ಕನೇ ತ
ಹನುಮಂತು ಹನುಮಂತು ಹಾಗೇ ಇರಿ, ಜಸ್ಟ್ ಹೋಲ್ಡ್ ಆನ್ ಲೈನ್, ಹಾಗೇ ಇರಿ, ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೇನೆ. ಎಸ್, ಆರ್ ಟಿ ಐ ಕಾರ್ಯಕರ್ತ ರಾಮಮೂರ್ತಿ ಗೌಡ ಈಗ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಸಾಮಾಜಿಕ ಕಾರ್ಯಕರ್ತ ಎಚ್ ರಾಮಮೂರ್ತಿ ಗೌಡ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ.
ಗಣಿ ನವೀಕರಣ ವಿಚಾರವಾಗಿ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅಂತ ರಾಮಮೂರ್ತಿ ಗೌಡ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು ಮತ್ತು ಹದಿನೈದರ ಪ್ರಕಾರವಾಗಿ ಸಾಕಷ್ಟು ಸೆಕ್ಷನ್ಗಳನ್ನ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆ ಸೆಕ್ಷನ್ ಪ್ರಕಾರವಾಗಿಯೇ ಇಲ್ಲಿ ಸೈಟ್ ಅನ್ನ ಪಡ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು ಮತ್ತು ಹದಿನೈದು, ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಐವತ್ತೊಂಬತ್ತು, ಅರವತ್ತೊಂದು, ನಲವತ್ತೆರಡು, ಇನ್ನೂರ ಒಂದು, ಇನ್ನೂರ ಇಪ್ಪತ್ತೇಳು, ಇನ್ನೂರ ಇಪ್ಪತ್ತೆಂಟು, ಇನ್ನೂರ ಇಪ್ಪತ್ತೊಂಬತ್ತು, ಇನ್ನೂರ ಮೂವತ್ತೊಂಬತ್ತು, ಮುನ್ನೂರ ಹದಿನಾಲ್ಕು, ಮುನ್ನೂರ ಹದಿನಾರು ಅಂಡರ್ ಸೆಕ್ಷನ್ ಫೈವ್, ಮುನ್ನೂರ ಹದಿನೆಂಟು ಅಂಡರ್ ಸೆಕ್ಷನ್ ಒನ್, ಮುನ್ನೂರ ಹತ್ತೊಂಬತ್ತು, ಮುನ್ನೂರ ಇಪ್ಪತ್ತೆರಡು, ಮುನ್ನೂರ ಇಪ್ಪತ್ನಾಲ್ಕು ಅಂಡರ್ ಸೆಕ್ಷನ್ ಟೂ, ಮುನ್ನೂರ ಇಪ್ಪತ್ನಾಲ್ಕು ಅಂಡರ್ ಸೆಕ್ಷನ್ ತ್ರೀ, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತಾರು, ಮುನ್ನೂರ ಮೂವತ್ತೆಂಟು, ಮುನ್ನೂರ ನಲವತ್ತರ ಅಡಿ ಪೂರ್ವಾನುಮತಿ ನೀಡಿ ಅಂತ ಮನವಿಯನ್ನ ಕೊಟ್ಟಿದ್ದಾರೆ. ದೂರಿನಲ್ಲಿ ಸಿಎಂ ವಿರುದ್ಧ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಐನೂರು ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ಸಾಮಾಜಿಕ ಕಾರ್ಯಕರ್ತ ಹೆಚ್ ರಾಮಮೂರ್ತಿ ಗೌಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. muda ಹಗರಣಕ್ಕೂ ಸಂಬಂಧಪಟ್ಟ ಹಾಗೆ ಒಬ್ಬ ಸಾಮಾಜಿಕ ಕಾರ್ಯಕರ್ತರೇ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಸ್ನೇಹಮಯಿ ಕೃಷ್ಣ. ಅಲ್ಲಿ ಮೂರು ಜನ ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಪ್ರದೀಪ್ ಗೌಡ, ಟಿ ಜೆ ಅಬ್ರಾಹಂ ಜೊತೆಗೆ ಸ್ನೇಹಮಯಿ ಕೃಷ್ಣ, ಮೂರು ಜನ. ಇಲ್ಲಿ ರಾಮಮೂರ್ತಿ ಗೌಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ದೂರುದಾರರ ಸಂಖ್ಯೆ ಜಾಸ್ತಿ ಆದ್ರೂ ಆಗ್ಬಹುದು ಈ ಪ್ರಕರಣದಲ್ಲಿ. ದೂರುದಾರರ ಜೊತೆ ಸುದೀರ್ಘವಾಗಿ ರಾಜ್ಯಪಾಲರು ಚರ್ಚಿಸಿದ್ದಾರೆ. ದೂರಿನ ಮೇಲೆ ಸಹಿ ಮಾಡಿ ಕಾನೂನು ವಿಭಾಗದ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸಿದ್ದಾರೆ. ಕಾನೂನು ವಿಭಾಗದ ಅಭಿಪ್ರಾಯಕ್ಕೆ ಆಲ್ರೆಡಿ ಈಗ ರಾಜ್ಯಪಾಲರು ಕಳಿಸಿದ್ದಾರೆ. ಯಾಕಂದ್ರೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಸ್ಟಡಿ ಮಾಡ್ದೇ ಪ್ರಾಸಿಕ್ಯೂಷನ್ ಕೊಡಬೇಕಾ ಬೇಡವಾ ಅದ್ರ ಬಗ್ಗೆನೂ ಕೂಡ ಚಿಂತನೆಯನ್ನ ನಡೆಸ್ತಾರೆ. muda ಹಗರಣದಲ್ಲೂ ಕೂಡ ರಾಜ್ಯಪಾಲರು ಅದೇ ಕ್ರಮವನ್ನು ತೆಗೆದುಕೊಂಡಿದ್ರು. ಕಾನೂನು ವಿಭಾಗದ ಸಲಹೆಯನ್ನು ಕೂಡ ಕೇಳಿದ್ರು, ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ರು. ಅದಾದ ಮೇಲೆ ಅದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು. ಆಮೇಲೆ ಕೋರ್ಟ್ ಕೂಡ ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠ ಅಲ್ಲಿ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಎತ್ತಿ ಹಿಡಿಯುತ್ತೆ. ಒಟ್ನಲ್ಲಿ ಸಿದ್ದರಾಮಯ್ಯನವರಿಗೆ muda ಸಂಕಷ್ಟದಿಂದನೂ ಕೂಡ ಪಾರಾಗಿಲ್ಲ. ಅದ್ರ ಜೊತೆಗೆ ಈಗ ಗಣಿ ನವೀಕರಣಕ್ಕೆ ಸಂಬಂಧಪಟ್ಟಾಗೆ ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನು ಪಡೆದಿದ್ದಾರೆ ಅನ್ನುವಂತಹ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಎಸ್ ಹನುಮಂತು, ಒಂದಿಷ್ಟು ಡೀಟೇಲ್ಸ್ಗಳನ್ನ ಕೊಡ್ತಾ ಇದ್ರಿ. ಒಂದು muda ಹಗರಣದಲ್ಲೂ ಕೂಡ ದೂರುದಾರ ಸ್ನೇಹಮಯಿ ಕೃಷ್ಣ ಒಂದಿಷ್ಟು ಆರೋಪವನ್ನ ಮಾಡಿದ್ರು, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ರು ರಾಜ್ಯಪಾಲರು. ಈಗಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗಬಹುದಾ ಅಂತ, ಯಾಕಂದ್ರೆ ಆ ರಾಜ್ಯಪಾಲರು ಆಲ್ರೆಡಿ ಕಾನೂನು ವಿಭಾಗದ ಸಲಹೆ ಸಲಹೆಗೆ ಈಗ ಒಂದಿಷ್ಟು ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಏನು ಕೊಟ್ಟಿದಾರಲ್ಲ ದೂರುದಾರ, ಅದನ್ನ ಈಗ ಕಾನೂನು ವಿಭಾಗಕ್ಕೆ ಕಳಿಸಿದ್ದಾರೆ. ಇದು ಈ ಕೇಸ್ ಏನಾಗ್ಬೋದು ಅಂತ, ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗಬಹುದಾ ರಾಜ್ಯಪಾಲರಿಂದ ಹೇಗೆ ಅಂತ ಹನುಮಂತು?
ಸಚಿನ್, ಮಾರ್ಚ್ ನಾಲ್ಕರಂದು ರಾಮಮೂರ್ತಿ ಗೌಡ ಏನು ಮಾಡ್ತಾರೆ, ರಾಜ್ಯಪಾಲರಿಗೆ ಪತ್ರ ಬರೀತಾರೆ. ಈ ರೀತಿಯ ಆರೋಪ, ಗಂಭೀರವಾದಂತಹ ಆರೋಪ ಇದೆ, ಅದಕ್ಕೆ ಪೂರಕವಾದಂತಹ ದಾಖಲೆಗಳೆಲ್ಲವೂ ಕೂಡ ನನಗೆ ಸಂಗ್ರಹ ಆಗಿದೆ ಅನ್ನುವಂಥದ್ದು ದಾಖಲೆಗಳ ಸಮೇತ ರಾಜ್ಯಪಾಲರಿಗೆ ರಾಮಮೂರ್ತಿ ಗೌಡ ಪತ್ರವನ್ನು ಬರೀತಾರೆ. ಪತ್ರವನ್ನು ಮತ್ತು ದಾಖಲೆಗಳನ್ನು ಪರಿಶೀಲಿಸುವಂತಹ ರಾಜ್ಯಪಾಲರು ಏಪ್ರಿಲ್ ಒಂದನೇ ತಾರೀಕು ಅವರನ್ನು ಕರೆಸ್ಕೊಳ್ತಾರೆ. ಅಂದರೆ ರಾಜ್ಯಪಾಲರ ಕಚೇರಿಗೆ ಕರೆಸ್ಕೊಳ್ತಾರೆ. ಕಚೇರಿಗೆ ಕರೆಸ್ಕೊಂಡು ಸುದೀರ್ಘವಾಗಿ ಮೂರು ಗಂಟೆಗಳ ಕಾಲ ಚರ್ಚೆಯನ್ನು ನಡೆಸ್ತಾರೆ. ಎಲ್ಲೆಲ್ಲಿ ನಿಯಮಗಳ ಉಲ್ಲಂಘನೆ ಆಗಿದೆ, ಗಣಿ ಮತ್ತು ಖನಿಜ ಸಂಪತ್ತುಗಳ ಕಾಯ್ದೆ ಏನಿದೆ ಆ ಕಾಯ್ದೆಯ ಉಲ್ಲಂಘನೆ ಎಲ್ಲೆಲ್ಲಾಗಿದೆ ಅನ್ನುವಂಥದ್ದನ್ನು ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಜೊತೆಗೆ ಕಾನೂನು ತಜ್ಞರ ಮತ್ತು ಅವರ ಸ ಅಭಿಪ್ರಾಯ ಕಾನೂನು ತಂಡ ಏನಿದೆ ಅವರೊಂದಿಗೆ ಸಲಹೆಗಳನ್ನು ಪಡೀತಾರೆ. ಆ ಸಲಹೆಗಳನ್ನು ಪಡೆದಿರುವಂಥದ್ದು ಯಾವೆಲ್ಲ ದಾಖಲೆಗಳು ಇಲ್ಲಿ ಅವರು ಕೊಡ್ತಾ ಹೋಗ್ತಾರೆ ಅನ್ನುವಂಥದ್ದನ್ನು ನಾನು ಇಲ್ಲಿ ನಿಮಗೆ ಜೋರು ತೋರಿಸ್ತೀನಿ. ಇಲ್ಲಿ ಅವರು ರಾಜ್ಯಪಾಲರಿಗೆ ಬರೆದಂತಹ ಪತ್ರದಲ್ಲಿ ಪ್ರಮುಖವಾಗಿ ಈ ಹಿಂದೆ ಲೋಕಾಯುಕ್ತರು ಲೋಕಾಯುಕ್ತ ಸಂಸ್ಥೆಗೂ ಕೂಡ ಇದು ದೂರು ದಾಖಲಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ಬಂದಂತಹ ಸುದ್ದಿ ಬಿತ್ತರಾಗಿರುವಂತಹ ಪತ್ರಿಕಾ ತುಣಿಕಗಳ ತುಣುಕುಗಳೇನಿದಾವೆ ಅವುಗಳನ್ನು ಕೂಡ ನಾವು ಮೆನ್ಷನ್ ಮಾಡಿದ್ದೀವಿ ಅನ್ನೋಂಥ ಮಾತುಗಳನ್ನು ಹೇಳ್ತಾರೆ. ಮತ್ತೊಂದು ಕಡೆಗೆ ಇಲ್ಲೂ ಎಂಟು ಕಂಪನಿಗಳಿಗೆ ನವೀಕರಣ ಮಾಡುವಂಥ ಸಂದರ್ಭದಲ್ಲಿ ಅಂದರೆ ಹರಾಜು ಪ್ರಕ್ರಿಯೆಯನ್ನು ಮಾಡುವ ಮಾಡುವ ಮೂಲಕ ಅನುಮತಿಯನ್ನು ಕೊಡಬೇಕಾಗಿತ್ತು. ಹಂಗಾದ್ರೆ ಮಾಡಿದ್ರೆ ಪ್ರತಿಯೊಂದು ಕಂಪನಿಯಿಂದ ಐದುನೂರು ಕನಿಷ್ಠ ಐದುನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಲಾಭ ಆಗ್ತಾಯಿತ್ತು. ಅದರ ಬದಲಾಗಿ ಹರಾಜಿನ ಬದಲಾಗಿ ನೇರವಾಗಿ ನವೀಕರಣ ಮಾಡಿದ್ದಾರೆ, ಇದು ನಿಯಮ ಉಲ್ಲಂಘನೆ ಆಗಿದೆ ಅನ್ನುವಂಥ ಮಾಡ್ತಾರೆ ಅಂತದ್ದು. ಇಲ್ಲಿ ಎಂಟು ಕಂಪನಿಗಳ ಲೈಸೆನ್ಸ್ ಏನಿದೆ ಆ ಒಂದು ಸಂದರ್ಭದಲ್ಲಿ ಆದಂತಹ ಡಾಕ್ಯುಮೆಂಟೇಶನ್ ಇದೆ, ಅದರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾರೆ. ರಾಮಗಢ ಮಿನರಲ್ ಮತ್ತು ಮೈನಿಂಗ್ ಪ್ರೈವೇಟ್ ಲಿಮಿಟೆಡ್ ಈ ಕಂಪನಿಗೆ ಸೇರಿದಂತೆ ಒಟ್ಟಾರೆ ಎಂಟು ಕಂಪನಿಗಳ ಏನು ಏನು ಟೆಂಡರನ್ನು ತೆಗೆದುಕೊಳ್ಳುವಂತಹ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳದೇ ನವೀಕರಣಕ್ಕೆ ಅಪ್ಲೈ ಮಾಡಿರುವಂತಹ ಡಾಕ್ಯುಮೆಂಟ್ ಏನಿದೆ ಆ ಡಾಕ್ಯುಮೆಂಟ್ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತಾರಂಥದ್ದು. ಒಟ್ಟಾರೆಯಾಗಿ ಇಲ್ಲಿ ಸರ್ ಸಿ ಎಂ siddaramaiah ಅವರು ಕಳೆದ ಎರಡು ಸಾವಿರದ ಹದಿನೈದರ ಸಂದರ್ಭದಲ್ಲಿ ಈ ರೀತಿಯ ದಾಖಲೆಗಳನ್ನೆಲ್ಲವನ್ನೂ ಕೂಡ ನೋಡಿಕೊಂಡು ಇಷ್ಟೆಲ್ಲ ಇದ್ರ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿಯೇ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಇದರಿಂದ ಆ ಆ ಒಂದು ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾಲ್ಕರಿಂದ ಐದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ. ಆದರೂ ಈ ಒಂದು ಸಂದರ್ಭದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಆರು ಸಾವಿರದ ನಾಲ್ಕುನೂರ ಆರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅದು ವೆಚ್ಚ ಹೆಚ್ಚಾಗಿ ವೆಚ್ಚ ಆಗುತ್ತೆ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ಇಷ್ಟು ನಷ್ಟ ಆಗಿದೆ. ಆ ಕಾರಣಕ್ಕಾಗಿ ಭ್ರಷ್ಟಾಚಾರ ನಿಗ್ರಹ ದಳದ ಏನಿದೆ ಆ ಕಾಯ್ದೆ ಅಡಿಯಲ್ಲಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅನ್ನೋಂಥ ಒತ್ತಾಯವನ್ನ ರಾಮಮೂರ್ತಿಯವರು ಮಾಡ್ತಾರೆ. ಮತ್ತೊಂದು ಕಡೆಗೆ ಅವರು ಯಾರ್ಯಾರ ಜೊತೆಗೆಲ್ಲ ಇಲ್ಲಿ ಚರ್ಚೆಯನ್ನ ಮಾಡಿದ್ದಾರೆ, ಏನೆಲ್ಲ ಅಭಿಪ್ರಾಯ ಆಗಿದೆ, ಇವ್ರ ಜೊತೆಗೆ ಯಾವೆಲ್ಲ ದಾಖಲೆಗಳನ್ನ ಅಲ್ಲಿ ಕೊಟ್ಟಿದ್ದಾರೆ ಅನ್ನೋಂಥದ್ದನ್ನ ತೋರಿಸೋದ್ರ ಜೊತೆಗೆ ಇಲ್ಲಿ ಅವರು ಲೀಗಲ್ ಒಪಿನಿಯನ್ ಯಾವ ರೀತಿ ಪಡೆದಿದೆ ಮತ್ತು ಈ ಪ್ರಕ್ರಿಯೆ ಇಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ್ಯಾವ ಸೆಕ್ಷನ್ ಅಡಿಯಲ್ಲಿ ಸಿ ಎಂ siddaramaiah ಅವರಿಗೆ ಅನುಮತಿಯನ್ನು ಕೊಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅನ್ನೋಂಥ ಇಲ್ಲಿ ಉಲ್ಲೇಖನ ಮಾಡ್ತಾ ಹೋಗ್ತಾರೆ. ಇಲ್ಲಿ section seven, section nine, ಸೆಕ್ಷನ್ ಲೆವೆನ್, ಸೆಕ್ಷನ್ ಟ್ವೆಲ್ವ್ ಮತ್ತು ಫಿಫ್ಟೀನ್ ಸೇರಿದಂತೆ ಒಟ್ಟಾರೆಯಾಗಿ ಯಾವೆಲ್ಲ ಕಾಯ್ದೆಗಳ ನಿಯಮಗಳ ಉಲ್ಲಂಘನೆ ಆಗಿದೆ, ಆ ನಿಯಮಗಳ ಉಲ್ಲಂಘನೆ ಆಗಿದೆ, ಆ ಕಾರಣಕ್ಕಾಗಿ ಅನುಮತಿಯನ್ನು ಕೊಡಬೇಕು ಅನ್ನೋಂಥ ಮಾತನ್ನ ಹೇಳ್ತಾರೆ. ಅದರ ಜೊತೆಗೆ ಇಲ್ಲಿ ಇಲ್ಲಿ ಲೋಕಾಯುಕ್ತ ಅವ್ರಿಗೆ ಆಗಿರ್ಬೋದು, ನ್ಯಾಯಾಧೀಶರಿಗೂ ಅವ್ರಿಗೂ ಕೂಡ ಈ ಕ ಈ ಪ್ರತಿಯನ್ನ ಸಲ್ಲಿಕೆಯನ್ನ ಮಾಡಲಾಗಿದೆ. ಮತ್ತೆ ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಸಿಗ್ನೇಚರ್ ಹಾಕಿರುವಂಥ ವಿಚಾರಕ್ಕಾಗಿರ್ಬೋದು, ಎಲೆಕ್ಷನ್ ಅಫಿಡವಿಟ್ ಲೋಕಾಯುಕ್ತಕ್ಕೆ ಕೊಟ್ಟಂತಹ ಅಫಿಡವಿಟ್ನಲ್ಲೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಉಲ್ಲೇಖ ಆಗಿದೆ. ಈ ಕೋರ್ಟ್ನ ಆರ್ಡರ್ ಏನಿತ್ತು, ಈ ಒಂದು ನಿಯಮ ಉಲ್ಲಂಘನೆ ಆಗಿರೋದಕ್ಕೆ ಆದೇಶ ಏನು ಬಂದಿತ್ತು, ಆ ಜಡ್ಜ್ಮೆಂಟ್ ಬೇರೆ ಬೇರೆ ಪ್ರಕರಣಗಳು, ಕೇವಲ ಈಗ muda ಪ್ರಕರಣದ ಸಂದರ್ಭದಲ್ಲಿ ವಾದ ಮಾಡುವಂಥ ಸಂದರ್ಭದಲ್ಲಿ ಯಾವ್ಯಾವೆಲ್ಲ ಪ್ರಕರಣಗಳನ್ನು ಮೆನ್ಷನ್ ಮಾಡಿದ್ರು ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಮೆನ್ಷನ್ ಮಾಡುವಂಥ ಪ್ರಕ್ರಿಯೆಗಳಂದ್ರೆ ಇಂತಹ ಇಂತಹ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಇದನ್ನು ಯಾವ ರೀತಿ ಉಲ್ಲಂಘನೆ ಮಾಡಿದೆ, ನಿಯಮಗಳ ಉಲ್ಲಂಘನೆ ಮಾಡಿರುವಂಥ ಪ್ರಕರಣಗಳೇನಿದಾವೆ ಆ ಪ್ರಕರಣಗಳು ಸಹಿತ ರಾಜ್ಯಪಾಲರಿಗೆ ರಾಮಮೂರ್ತಿಗೌಡ ವಿವರಣೆ ಕೊಟ್ಟಿದ್ದಾರೆ. ಈಗ ಅಂತಿಮವಾಗಿ ರಾಜ್ಯಪಾಲರು ತಮ್ಮದೇ ಆದಂಥ ಕಾನೂನು ತಜ್ಞರ ಸಲಹೆಯನ್ನು ಪಡೆದಿದ್ದಾರೆ. ಸಲಹೆಯನ್ನು ಪಡೆದು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ ಸಚಿನ್ ಇಲ್ಲಿ.
ಧನ್ಯವಾದ ಹನುಮಂತು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.